ಏ ನನ್ನ ನಿನ್ನ ಆಣಿ ಚನ್ನಬಸವನ ಆಣಿ ನಾ ಗುಗ್ರಿ ಮುಚ್ಚಳ ತೆಗ್ದಿಲ್ಲ ಅಂದ.
<laughs> ಆತ ಹಂಗಂದ.
ಹ್ಞೂ ನನ್ನ ಆಣಿ ನಿನ್ನ ಆಣಿ ಚನ್ನಬಸವನ ಆಣಿ ಗುಗ್ರಿ ಮುಚ್ಚಳ ನಾ ತೆಗ್ದಿಲ್ಲ, ನಾ ತಿಂದಿಲ್ಲ ಅಂದ.
ಹ್ಮ್ ಹ್ಮ್ ನಡಿ ಅವ್ರು ಆತ ಹಂಗಂದ.
ಹ್ಞೂ ಆತು ನೋಡ್ರಿ.
ಆ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರ ಇಲ್ಲಿ.
ಹ್ಞೂ ಹಿಂಗೈತಿ ಒಂದು ಮನ್ಯಾಗ ನಾಲ್ವರು ಚೂಡ್ರ ಅಂದ್ರೆ ಹಿಂಗೈತಿ.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ಬೆಲ್ಲದ ಬಸಮ್ಮ ಅಜ್ಜಿಯವರಿದ್ದಾರೆ. ನೂರ ಹನ್ನೆರಡು ವರ್ಷದ ಬೆಲ್ಲದ ಬಸಮ್ಮ, ನೂರ ಹನ್ನೆರಡು ವರ್ಷ ಅಂತ ನಾವ್ ಹೇಳ್ತೀವಿ, ಬಟ್ ಅಜ್ಜಿಯವ್ರು ಹೇಳ್ತಾರ ನೂರ ಹನ್ನೆರಡು ವರ್ಷದಕ್ಕಿಂತ ಹೆಚ್ಚಾಗೈತೆ ನನಗ. ಸುಮ್ಮ ಹಂಗ ಲೆಕ್ಕಕ್ಕೆ ಪ್ರಕಾರ ಆ ಹೇಳೋದಾದ್ರ ನೂರ ಹದಿನೈದು ನೂರ ಹದಿನಾರು ಹಾಕವ್ ನನಗ.
ಹ್ಞೂ
ಸುಮ್ಮ ಇರ್ಲಿ, ನೂರ್ ಭಾಳ ಹೇಳ್ಬಾರ್ದು, ಕಡಿಮೆ ಹೇಳ್ಬೇಕಂತಂದು ಅವ್ರು ನೂರ ಹನ್ನೆರಡು ಅಂತ ಹೇಳ್ಯಾರ. ಓಕೆ ವೀಕ್ಷಕರೇ, ಆ ಬೆಲ್ಲದ ಬಸಮ್ಮ ಅಜ್ಜಿಯವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಮೊನ್ನೆ ದಿವಸ ನೀವು ಆ ಅಜ್ಜಿಯವರ ಆರೋಗ್ಯದ ಗುಟ್ಟಿನ ಬಗ್ಗೆ ತಿಳ್ಕೊಂಡಿದ್ರಿ, ಇವತ್ತು ಏನ್ ಹೇಳ್ತಾರ ಕೇಳೋಣ ಬನ್ನಿ. ನಮಸ್ತೆ ಅಮ್ಮ, ಆರಾಮದೇವ?
ನಮಸ್ತೆ ರೀ. ಆರಾಮಾಗೀನಿ, ಆರಾಮಾಗಿ.
ಹಾ, ಏನಮ್ಮ ನೀನು ಲೋಕಪ್ರಿಯ ಆಗ್ಬಿಟ್ಟಿ, ಜಗತ್ ಪ್ರಸಿದ್ಧಿನೇ ಆದಿ.
ಹ್ಞೂ ಆರ ಆರಾಮದೀನಿ ರೀ, ಊಟ ಮಾಡ್ತೀನಿ.
ಹ್ಮ್ ಇವತ್ತು ಏನಾರ ನಮ್ಮ ವೀಕ್ಷಕರಿಗೆ ಏನು ವಿಶೇಷ ಕತೆ ಹೇಳ್ತೇವ, ಏನು ಬದುಕಿನ ಮೌಲ್ಯನ ಹೇಳ್ತಿದಿ?
ಹ್ಞೂ ಒಂದು ಮನ್ಯಾಗ ನಾಲ್ವರು ಚೂಡ್ರಿ ಹೇಳಂಗಿಗೆ ಅದು.
ಹಾ, ಕತೆ ಹೇಳ್ತೇವ.
ಹಾಂ ಹ್ಞೂ
ಹಾ, ಓಕೆ ವೀಕ್ಷಕರೇ, ಇವತ್ತು ಬೆಲ್ಲದ ಬಸಮ್ಮ ಅಜ್ಜಿಯವರು ನಮಗೊಂದು ಕತೆ ಹೇಳ್ತೀನಂದಾರ. ಬರ್ರಿ, ಆ ಕತೆ ಯಾವ್ದು ಅಂತ ತಿಳ್ಕೊಳ್ಳೋಣ. ಅಜ್ಜಿ, ಕತೆ ಹೆಸರೇನವದ?
ಒಂದು ಮನ್ಯಾಗ ನಾಲ್ವರು ಕಿವುಡ್ರು
ನಾಲ್ಕು ಕಿವುಡರ ಕತೆ.
ಕಿವುಡ್ರು
ಈ ಕತೆ ಹೆಸರು ಕಿವುಡರು. ಕಿವುಡರ ಕಥೆಯನ್ನು ಹೇಳ್ತೀನಂದಾರ. ಬರ್ರಿ ಕತೆ ಕೇಳೋಣ. ಅಮ್ಮ ಹೇಳಮ್ಮ.
ನೋಡ್ರಿ, ಒಂದು ಮನ್ಯಾಗ ನಾಲ್ವರು ಕಿವುಡ್ರು.
ಹ್ಮ್
ನಾಲ್ವರು ಕಿವುಡ್ರ ಆದ್ರ ಗಂಡ ಹೊಲ್ದಾಗ ಮೆಣ್ಸಿ ಹಾಕ್ಯಂಡು ಹೊರ ಕಾಯಕತ್ತಾನ. ಸೊಸಿ ಬುತ್ತಿ ಕಟ್ಕೊಂಡು ಹೊತ್ಕೊಂಡು ಹೋಗಕ್ಕಿ ಹೊಲಕ್ಕ.
ಹ್ಮ್
ಗಂಡ ಹೊಲ್ದಾಗ ಮೆಣ್ಸಿನ ಮ್ಯಾಲೆ ಕುಂತ್ಕೊಂಡು ಜೋಳದ ಹೊಲ ಕಾಯತ್ತ ಗಂಡ.
ಹ್ಮ್ ಹ್ಮ್
ಬುತ್ತಿ ಕಟ್ಕೊಂಡು ಹೋಗೋದ್ರದಾಗ ದಾರಿ ಹಿಡಿದು ಅಡ್ಡು ಬಂದಳು. ಮುದುಳಕ್ಕೆ ದಾರಿ ಯಾವದಮ್ಮ ಅಂತ ಕೇಳಿದ್ರ ಆತ ಆಕಿನ.
ಯಾವ ಊರು?
ಮುದುಳ ಮುದುಳಕ್ಕೆ ದಾರಿ ಯಾವಲ್ಲಿ ಐತಮ್ಮ ನಮ್ಗೆ ಸಿಗೋಲ್ದು ಅಂತ ಕೇಳಿದ್ರು.
ಹಾ ಹ್ಮ್ ಹ್ಮ್
ಯಪ್ಪ, ನಮ್ಮ ಅತ್ತಿ ಅರ್ಧ ರೊಟ್ಟಿ ಗಿರ್ಧ ರೊಟ್ಟಿ ಕೊಟ್ಟಾಳ, ಅರ್ಧ ರೊಟ್ಟಿ ಗಿರ್ಧ ರೊಟ್ಟಿ ಕೊಟ್ಟಾಳ, ಅದ್ರಾಗ ನಿಮ್ಗೆ ಕೊಡಕ್ ಹೋಗ್ಲಿ ಅಂದ್ರು.
ಹ್ಮ್ ಹ್ಮ್
ಹೆಣ್ಮಗಳಿಗೆ ಕಿವಿ ಕೇಳ್ತಿದ್ದ ಇಲ್ಲ ಅಂದ್ ಅವ್ರು ಸುಮ್ಮನೆ ಆಗ್ಬಿಟ್ರು. ಸುಮ್ಮನೆ ಹೊಂಟ್ರು ಅವ್ರು ಕೇಳ್ಕೊಂತ ಮುಂದೆ.
ಹ್ಮ್
ಬಡ ಬಡ ಹೊಲಕ್ಕೆ ಹೋದ್ಲು. ಏ ಹಿರಿಯ ಏ ಹಿರಿಯ ಎಲ್ಲದಿ ಬಾ ಬುತ್ತಿ ತಂದೀನಿ ಅಂದ್ಲು ಗಂಡಗ.
ಹ್ಮ್ ಹ್ಮ್
ಅವಾಗ ಬಂದ ತಿಳಿದು
ಹ್ಮ್
ಬಂದು ಏನಂತಾನ, ಹಿಂಗಾರು ಬೆಳೀಲಿ ಮುಂಗಾರು ಬೆಳೀಲಿ ನೀನು ಮೂಗಿಗೆ ನತ್ ನಾ ಮಾಡಿಸ್ತೀನಿ ಅಂತಾನ.
ಆತಂದ ಬಂದ. ಹಾ.
ಆಕಿ ಮೂ ಮೂಗ್ತಿ ಮಾಡಿ ಮೂಗಿಗೆ ನತ್ತು ನಾ ಮಾಡಿಸಂದಾಗ ಆಗೈತಿ ಆತಗ.
ಹ್ಮ್
ಅದಕ್ಕೆ ಹಿಂಗಾರು ಬೆಳೀಲಿ ಮುಂಗಾರು ಬೆಳೀಲಿ ನೀನು ಮೂಗಿಗೆ ನತ್ತು ನಾ ಮಾಡಿಸ್ತೀನಿ ಅಂದಾತ.
ಹ್ಮ್
ಅಂದಾಗ ಸಿಟ್ಟು ಬಂದ್ಬಿಡ್ತಕಿಗೆ, ನಾನು ಮೂಗು ಕೊಯ್ತೀನಿ ಅಂದ.
ಹ್ಮ್ ಹಾ, ಆಕಿಗೆ ಹಂಗ ಕೇಳಿಸೈತೆ.
ಹ್ಞೂ.
ಹ್ಮ್
ಆತ ಉಣು ಬಾ ಅಂದ್ರೆ ಆತನ ನತ್ತು ಮಾಡಿಸಂದಾಗ ಆಗ್ಯಾಳ.
ಹ್ಮ್ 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 ಹ್ಮ್
ಹ್ಞೂ. ಆಮೇಲೆ ಆಕೆ ಸಿಟ್ಟು ಬಂತು, ಬಡ ಬಡ ಮನೆಗೆ ಬಂದು ಬುಚ್ಚಿಕೋತ
ಹ್ಮ್ ಹ್ಮ್
ಮನೆಗೆ ಬಂದು ಏನಂದ್ಲು, ಏ ಐತಿ ಏ ಐತಿ ನಿನ್ನ ಮಗ ಎಂಥವ, ನಾನು ಮುಖಾರ್ತಿ ಮೂಗ್ ಕೊಯ್ತೀನಿ ಅಂದ ಅಂದ್ಲು ಆಕಿ.
ಹ್ಮ್
ಆ ಮುದೈಕಿ ಮುಂದೆ ಹೇಳಿದ್ಲು, ಅತ್ತಿ ಮುಂದೆ.
ಹ್ಮ್ ಅತ್ತಿ ಮುಂದೆ ಹೋಗಿ ಹೇಳಿದ್ಲು.
ಹ್ಞೂ.
ಹ್ಮ್
ಆಕೆ ಏನಂದ್ಲು, ಬಡ ಬಡ ಒಳಕ್ಕೆ ಹೋದ್ಲು. ಗಂಡ ಮುದೇತ ಒಲಿ ಉರ್ಕ್ಯಂತ ಕುಂತಿದ್ದ.
ಹ್ಮ್
ಬಡ ಬಡ ಒಳಕ್ಕೆ ಹೋದ್ಲು. ಏ ಹಿರಿಯ ಏ ಹಿರಿಯ,
ಹ್ಮ್ ಯಜಮಾನ್ರಿಗೆ.
ಹ್ಞೂ, ನೀನು ಸಸಿ ನನಗೆ ಎದರ ಅದರಾಗ ಇದ್ರ ಹಚ್ಚಾಳ ನೋಡು ಬಾ ಅಂದ್ಲು.
ಹ್ಮ್ ನಡಿ ಅವನು. ಹಾ, ಹಿಂಗಾತ.
ಹ್ಞೂ ಹ್ಞೂ ಅದರಾಗ ನನಗೆ ಇದ್ರ ಹಚ್ಚಾಳ ಬಂದು ಅಂತ ಆಕೆ ಹೇಳಿದ್ಲು.
ಹ್ಮ್ ಹ್ಮ್
ಆತ ಗುಗ್ಗರಿ ಹಾಕಿದ್ದು ಅಲ್ಲಿ ಉರಿಕೆ ಅಂತ ಕುಂತಿದ್ದ.
ಹ್ಮ್
ಏ ನನ್ನ ನಿನ್ನ ಚನ್ನಬಸವನ ಆಡಿ ನಾ ಗುಗ್ಗರಿ ಮುಚ್ಚಳ ತೆಗ್ದಿಲ್ಲ ಅಂದ.
<laughs> ಆತ ಹಂಗಂದ.
ಹ್ಞೂ.
ಹ್ಮ್
ನನ್ನ ಆಣಿ ನಿನ್ನ ಆಣಿ ಚನ್ನಬಸವನ ಆಣಿ ಗುಗ್ಗರಿ ಮುಚ್ಚಳ ನಾ ತೆಗ್ದಿಲ್ಲ, ನಾ ತಿಂದಿಲ್ಲ ಅಂದ.
ಹ್ಮ್ ನಡಿ ಅವನು ಆತ ಹಂಗಂದ.
ಹ್ಞೂ, ಆತ ನೋಡ್ರಿ.
ಆ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರ ಇಲ್ಲಿ.
ಹ್ಞೂ, ಹಿಂಗೈತಿ.
ಹ್ಮ್
ಒಂದು ಮನ್ಯಾಗ ನಾಲ್ವರು ಕಿವುಡ್ರ ಅಂದ್ರೆ ಹಿಂಗೈತಿ.
ಹ್ಮ್
ನಮ್ಮ ಮನ್ಯಾಗ ಜೋಗಮ್ಮನ ಕಿವಿ ಕೇಳ್ದ ನಾನು ಆಗ ಆಟ್ರ ಗುಣ.
ಹ್ಮ್ ಹ್ಮ್
ಈಕೆ ಒಬ್ಬ ಅಂತ ಕೇಳ್ದನ ಅಲ್ಲ, ಗಂಗಾಳ ಅಂತ ನಾ ಅನ್ಬೇಕು, ಕಸಬರಿ ಅಯ್ಯೋ
ಹ್ಮ್ ಸರಿ. ಹ್ಮ್ ಅಂತ ಅನ್ನದ.
ಅಲ್ಲ ಬೇ ಗಂಗಾಳ ರೊಟ್ಟಿ ಕೊಡ್ಲ.
ಹ್ಮ್ ನಡೆ ಮಗಳ.
ಹ್ಞೂ. ಇವಾಗ ಮಗಳು ಎಂಬತ್ತು ವರ್ಷ ಆಗ್ಯಾವ, ಕಿವಿ ಕೇಳೋದಿಲ್ಲ, ಕಣ್ಣು ಅನ್ಕಿಂತ ಗುಣ.
ಹ್ಮ್ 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 ಹಿಂಗೈತೆ.
ಹ್ಞೂ, ಹಿಂಗದಾವ ನೋಡಿ
ಹ್ಮ್ ಅಲ್ಲಿರ್ಲಿ ಆಟ. ಹ್ಮ್ ಏನ್ ಆ ಕತಿ ನೀತಿ ಹೇಳು ಹಂಗ ಇದಾದ್ರ ಆ ಕತಿ ಹೇಳಿದಿಲ್ಲ, ಅದ್ರ ನೀತಿ ಏನದು?
ಕತೆಗಳು. ಹ್ಞೂ,
ಏನು
ಹಂಗ ಕಿವುಡ್ರ ಲೆಕ್ಕ ಹಿಂಗ ಅಂತ.
ಕಿವುಡ್ರ ಲೆಕ್ಕ ಹಿಂಗ.
ಹ್ಞೂ, ಅವ್ರವ್ರು ಮಾಡ್ತಾರೆ.
ಹಾ, ನಾವ್ ಒಂದ್ ಹೇಳಿದ್ರೆ ಅವ್ರ ಒಂದ್ ಹೇಳ್ತಾರ.
ಹ್ಮ್.
ಮತ್ತೆ ಆಕೆ ಬುತ್ತಿ ತಗೊಂಡಾಗ ಗಂಡನ ಕರೆದ ಆತ ಹಿಂಗಾರಿ ಮುಂಗಾರಿ ಬೆಳೆ ನಾನು ಮೂಗಿಗೆ ನತ್ತು ಆತ ನಟ್ಟು ಮಾಡಿಸಂದಾಗ ಆಗೈತೆ ಆತಗೆ.
ನತ್ ಹಾಕಿಸ್ತೀರ ಅಂತ ಆತ ಅಂದ. ಆತಗ ಹಂಗಾಗೈತೆ.
ಆತ ಹಿಂಗಾರಿ ಮುಂಗಾರಿ ಹ್ಞೂ ಬುತ್ತಿ ತಂದೀನಿ ಉಣ್ ಬರ್ರಿ ಅಂದ.
ಉಣ್ಣಕ್ ಕರ್ದಾಳ ಏನ್ತಿ. ಹ್ಮ್ ಹ್ಮ್.
ಆತ ಹಿಂಗಾರಿ ಬೆಳೀಲಿ ಮುಂಗಾರಿ ಬೆಳೀಲಿ ಮೂಗಿಗೆ ನತ್ತು ನಾ ಮಾಡಿಸ್ತೀನಿ ಅಂದ.
ಆತಂದನ. ಹ್ಮ್.
ಬಡ ಬಡ ಸೀಟ್ ಬಂತು ಆಕಿಗೆ.
<laughs> ಮನಿಗ್ ಬಂದು ಹ್ಮ್ ಹ್ಮ್.
ಮನೆಗೆ ಬಂದ್ಲು. ಹ್ಞೂ ಅತ್ತಿ ಮುಂದೆ ಹೇಳಿದ್ದು, ಏ ಐತಿ ಏ ಐತಿ ನಿನ್ನ ಮಗ ಎಂಥವ, ನಾನು ಮುಖಾರ್ತಿ ಮೂಗ್ ಕೊಯ್ತಿ ನೋಡು ಅಂದ ಅಂತ ಹೇಳಿ.
ಬಂದು ಅವ್ರ ಅತ್ತಿಗೆ ಹೇಳಿದ್ಲು.
ಹ್ಞೂ ಆಕೆಗೆ ಸೀಟು ಬಂತು.
ಹ್ಮ್.
ನನಗೆ ಎದುರು ಹಚ್ಚಿ ನೋಡಿ ಈಕೆ ಅಂತ.
ತನ್ ತನ್ನ ಗಂಡ ಹೋಗಿ ಹೇಳಿದ್ಲು ಅಮ್ಮ.
ಕಿವಿ ಕೇಳ್ತಿದ್ದಿಲ್ಲ ಆಕಿಗೆ.
ಹ್ಮ್ ಹ್ಮ್
ಬಡ ಬಡ ಆಕಿಗೆ ಇದ್ರ ಎದುರು ಹಚ್ಚಿದಾಗ ಆಗೈತೆ.
ಹ್ಮ್
ಬಡ ಬಡ ಹೋದ್ಲು, ಗಂಡಗೆ ಹೇಳಿದ್ರು, ಏ ಇದು ಏ ಇದು ನೀನು ಸಸಿ ಅಂತೈತಿ, ಅದರಾಗ ನಾನು ಇದ್ರ ಹಚ್ಚಾಗ ನೋಡು ಬಾ ಅಂದ್ರು.
ಹ್ಮ್ ಹ್ಮ್
ಆತ ಏನಂದ, ಗುಗ್ರಿ ಒಲಿ ಉರ್ಕಂತ ಕುಂತಿದ್ದ.
ಹ್ಮ್.
ನನ್ನ ನಿನ್ನ ನೀ ಚನ್ನಬಸವನಾಣಿ ಗುಗ್ರಿ ಮುಚ್ಚಳ ತೆಗ್ದಿಲ್ಲ, ನಾ ತಿಂದಿಲ್ಲ.
ನಾ ತಿಂದಿಲ್ಲ ಅಂತಂದ ಆತಂದನ. ತಿಂದಾನ ಆತ.
ಹ್ಞೂ ಇಲ್ಲ, ಆದ್ರೆ ಹಂಗೆ ಅಂದಾಗ ಆಗೈತೆ.
ಹ್ಮ್. ಅಂದಂಗಾಗೈತೆ, ತಿಂದಿಯನಂತಂದ ಅಂದಂಗಾಗೈತೆ.
ಹ್ಞೂ ಹ್ಞೂ
ಹ್ಮ್. ಬಲ್ ಮಜಾ ಐತವ ಕತಿ ಅದು. ಹ್ಮ್.
ಹಿಂಗದಾವ್ರಿ ಅನೇಕ ಅದಾವ್ರಿ.
ಇಂಥ ಕತಿ ನಾ ಈ- ಅವಾಗ ಹೆಂಗೆ ಅವಾಗ ಕೇಳಿದ್ದೆ ಅಂತ ಇಂಥವು ಯಾರು ಹೇಳಿದ್ರು ನಿಮಗ?
ಅವಾಗ ನಾವು ಹೊಲಕ್ಕ ಮನೆಗೆ ಹೋಗೋ ಹೊತ್ನ್ಯಾಗ ಪದ ರೀ ಇದು.
ಪದ ನೀವದ.
ಹಾಂ ನಾನಾ ರೀ.
ಹಾ, ಇದನ್ನ ಯಾರು ಆಡಿದ್ರು? ಇದನ್ನ ನೀ- ನೀವೇ ನಿಮಗ್ ಕಲಿಸಿದಾರೆ ಯಾರು?
ಯಾರ ಯಾವ ಆಡೋರು ಯಾರು ಆಡುತ್ತಿರ್ತಾರೆ ನೋಡ್ರಿ, ಅದನ್ನ ಕೇ ಬಾಯಾಗ ಹಾಕ್ಯಂಡು ಆಡೋರು.
ಹ್ಮ್ ಹ್ಮ್. ಹಿಂದಿನ ಕಾಲದಾಗ ಟಿವಿ ಇಲ್ಲ, ಏನಿಲ್ಲ, ಇವ ಇಂಥವ ಹಾಡ್ ಹಾಡೋದು, ಆ, ಕತಿ ಹೇಳೋದು.
ಏನೂ ಇಲ್ಲ. ಹ್ಞೂ ಈಗ ಹ್ಞೂ ಆಗ ಇದು ಫೋನು ಫೋನ್ ಅಂತ ಈ ತಡಲ ಇರ್ತೈತಿ ಹೋಳಿಗೆ ಮನೆಗೆ ಹೋಳಿಗೆ ಅಂತಿದ್ದಾಗ ಅದು
ಫೋನಾ? ಹ್ಮ್ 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 ಹ್ಮ್
ಅದು ಈ ತಡಲ ಇರ್ತ ಬುಡಕ, ಅದಕ್ಕೆ ಹೋಳಿಗೆ ಹಂಚಿನ ಹಂಚು ಇರ್ತದ್ರ ಮ್ಯಾಗ, ಅದಕ್ಕೊಂದು ಮುಳ್ಳು ಇದ್ದಾಗ ಇರ್ತ.
ಹ್ಮ್ ಹ್ಮ್ ಹ್ಮ್
ಅದನ್ನೇನೋ ಚಾಲು ಮಾಡಿ ಆ ಮುಳ್ಳು ತಗೊಂಡು ಅದಕ್ಕೆ ನಂಬರ್ಗೆ ಇಟ್ಬಿಟ್ರೆ ಅದು ಪದ ಆಡಕ್ಕೆ.
ಹ್ಮ್. ಅವಾಗಿನ ಕಾಲದಾಗ ಅದಕ್ಕೆ ಏನಂತಿದ್ರ ಅದಕ್ಕ?
ಅವಾಗಿನ ಕಾಲ ಫೋನ್ ಅನ್ನೋದು.
ಫೋನ್ ಅಂತವ್ ಇದ್ದು ನೀವು ನೀವು ಆಡ್ಸಿರಿ
ಹ್ಞೂ ಹ್ಞೂ ನಾವು ಆಡೋದು ದೊಡ್ಡ ದೊಡ್ಡ ಅಂಗಡ್ಯಾಗ ಎಲ್ಲೊಂದು ಇರೋವನ್ರಿ.
ಅವಾಗ ನೋಡಿರಿ ಅಂತವು.
ಹ್ಞೂ ನೋಡಿ.
ಹಾ, ಅವು ಮನೋರಂಜನೆಗೆ.
ಹ್ಞೂ ರೇಡಿಯೋ ಇಲ್ಲಪ್ಪ, ಫೋನ್ ಇಲ್ಲ, ಏನೇನು ಇಲ್ಲ,
ಟಿವಿ, ರೇಡಿಯೋ? ಹ್ಮ್. ಆ ನಿಮ್ ಕಾಲದಾಗ ಅವಾಗ ಸೈಕಲ್, ಗಾಡಿ ಏನಿದ್ದಿಲ್ಲ?
ಯಾವ ಯಾವ ಇಲ್ಲಪ್ಪ.
ಏನಿಲ್ಲ.
ಹಿಂದಗಡೆ ಬಂದ್ವು ನಾವು ಮುಟ್ಟಿನ ಕಾಲಕ್ಕೆ.
ಓ, ಅವಾಗ ಬಂದು.
ಖಾನ್ಗಿ ಬಸ್ಸು, ಸೈಕಲು ಇವು ಇಲ್ಲ, ಇವು ಹೀರೋಡ್ ಗಾಡಿ ಇಲ್ಲ.
ಹ್ಮ್, ಬಸ್. ಹ್ಮ್. ಇವೆಲ್ಲ. ಹ್ಮ್. ಇಲ್ಲ. ಹ್ಮ್.
ಈಗ ಆಗ್ಯಾವ್ರಿ, ಈಗ ಹತ್ತು ಹದಿನೈದು ಇಪ್ಪತ್ತು ವರ್ಷದಾಗ.
ಬರಬರಿ ಬರಬರಿ.
ಹ್ಞೂ ಏನು ಅವಾಗ ಏನಿಲ್ಲಪ್ಪ ಅಂದ ಅದ್ರಾಗ ಆಡೋದು ಕೇಳ್ಕೊಂಬಂದು ಪದ ಆಡಿದ್ದೀವಿ ರೀ.
ಹ್ಮ್ ಹ್ಮ್ ಮತ್ತೆ ಯಾವ್ದಾರ ಕತಿ ನೆನಪೈತೇನೋ ನಿನಗ?
ಹ್ಞೂ. ಕತೆ ನೆನಪದವ್ರಿ, ಆಗ ಒಂದೇ ದ್ಯಾಸ.
ಹ್ಮ್.
ಮತ್ತು ಫೋನ್ಯಾಗ ಆಡಿದ್ರು.
ಹ್ಮ್. ಹ್ಮ್ ಹ್ಮ್.
ಹನ್ನೆರಡು ಅಡಿ ಉಳಿಗೆ ಅರಕಿ ಹೊತ್ತೇನ ದೇವ್ರ, ಆ ದನಿ ಅಲ್ರಿ.